Sonu Nigam ಭಾರತದ ಖ್ಯಾತ ಕನ್ನಡಿಗರ ಮನೆಮಾತಾಗಿರುವ ಸೂಪರ್ ಸಿಂಗರ್. ಆದ್ರೀಗ ಇದೇ ಗಾಯಕ ಕನ್ನಡಾಭಿಮಾನವನ್ನ ಉಗ್ರವಾದದ ಜೊತೆ ತಳುಕು ಹಾಕಿ ಮಾತನಾಡಿದ್ದಾನೆ. ಅಷ್ಟೇ ಅಲ್ಲ, ಹುಚ್ಚಾಟದ ಮಾತನಾಡಿ ಸಮರ್ಥನೆಯನ್ನೂ ಮಾಡಿರುವ ಸೋನು ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ.
कन्नड़ा कन्नड़ा, यही कारण है पहलगाम में जो हुआ है ना।
ಪಹಲ್ಗಾಮ್ ಉಗ್ರರ ದಾಳಿ ಜೊತೆ ಕನ್ನಡಾಭಿಮಾನಕ್ಕೆ ಲಿಂಕ್. Sonu Nigam ವಿರುದ್ಧ ಕನ್ನಡಿಗರು ಗರಂ, ಎರಡು ಕಡೆ ಕೇಸ್. ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡಿದವರು, ಮಾಯಾವಿ ನೀನು ಅಂತ ಮೋಡಿ ಮಾಡಿದವರು, ಹೃದಯವೇ ಬಯಸಿದೆ ನಿನ್ನನೆ ಅಂತ ಹೃದಯ ಗೆದ್ದು I love you ಅಂತ ಕನ್ನಡಿಗರನ್ನ ಹುಚ್ಚೆದ್ದು ಕುಣಿಸಿದವರು Sonu Nigam. ತಮ್ಮ ಸಾವಿರಾರು ಹಾಡುಗಳ ಮೂಲಕ ಕನ್ನಡಿಗರ ಮನೆ ಮಾತಾಗಿರುವ ಸೋನು ಕನ್ನಡತನದ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ. ಆಗಿದ್ದೇನಂದ್ರೆ, Bengaluru ಈಸ್ಟ್ ಪಾಯಿಂಟ್ ಕಾಲೇಜಿನ ಕಾರ್ಯಕ್ರಮದಲ್ಲಿ ಹಾಡ್ತಿದ್ದ ಸೋನು ನಿಗಮ್ಗೆ ವಿದ್ಯಾರ್ಥಿಯೊಬ್ಬ ಕನ್ನಡ ಹಾಡಿನ ಕೋರಿಕೆ ಇಟ್ಟು ಕನ್ನಡ ಕನ್ನಡ ಅಂತ ಕೂಗಿದ್ದ. ಇಷ್ಟಕ್ಕೆ ಸೋನು ತಮ್ಮ ಹಾಡನ್ನ ಅರ್ಧಕ್ಕೆ ನಿಲ್ಲಿಸಿ ಕನ್ನಡ ಕನ್ನಡ ಇದೇ ಕಾರಣದಿಂದ ಪೆಹಲ್ಗಾಮ್ ದಾಳಿಯಾಗಿದ್ದು ಅಂತ ಸಂಬಂಧವೇ ಇಲ್ಲದ ಮಾತನಾಡಿದ್ರು.
कन्नड़ा कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಇಷ್ಟೇ ಅಲ್ಲ, ಆ ಹುಡುಗ ಕನ್ನಡ ಅಂತ ಕಿರುಚಿದ್ದು ನನಗೆ ಇಷ್ಟವಾಗ್ಲಿಲ್ಲ, ಇದರಿಂದಲೇ ಹೀಗೆ ದಾಳಿ ಆಗ್ತಿರೋದು ಅಂತ ಸೋನು ಗರಂ ಆಗಿದ್ರು.
मुझे अच्छा नहीं लगा कि वहां पे एक लड़का जिसकी उम्र मतलब इतनी, जो, जो उसकी उम्र नहीं होगी उससे ज्यादा तो उसके पहले से मैं कन्नड़ा गाने गा रहा हूँ, और वो यहाँ पे मुझे he was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
Sonu Nigam ಬಾನ್ ಮಾಡುವಂತೆ ಕನ್ನಡ ಸಂಘಟನೆಗಳ ಪಟ್ಟು. ಕನ್ನಡತನವನ್ನ ಉಗ್ರವಾದಕ್ಕೆ ಹೋಲಿಸಿ ಕನ್ನಡಾಭಿಮಾನ ಟೀಕಿಸಿರುವ Sonu Nigam ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕೆರಳಿವೆ. Bengaluru ಇನ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಧರ್ಮರಾಜ್ ಅನ್ನೋರು ದೂರು ನೀಡಿದ್ದಾರೆ. ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಂಪ್ಲೇಂಟ್ ನೀಡಿದೆ. ಇನ್ನು ಸೋನು ನಿಗಮ್ರನ್ನ ಬಾನ್ ಮಾಡುವಂತೆ ಕೂಗೆದ್ದಿದೆ. ಇನ್ನು ಸೋನು ನಿಗಮ್ರನ್ನ ಸಾಂಸ್ಕೃತಿಕ ಭಯೋತ್ಪಾದಕ ಅಂತ ಕರವೇ ನಾರಾಯಣಗೌಡ ಕಿಡಿಕಾರಿದ್ರು. ಕನ್ನಡದಿಂದ ಬಾನ್ಗೆ ಆಗ್ರಹಿಸಿದ್ದಾರೆ. ರೂಪೇಶ್ ರಾಜನ್ನ ಕೂಡ ನಿಷೇಧಕ್ಕೆ ಆಗ್ರಹಿಸಿದ್ದಾರೆ. ಇನ್ನು ನಿಷೇಧಕ್ಕೆ ಅವಕಾಶವಿಲ್ಲ, ಆದ್ರೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ನಿರ್ಮಾಪಕ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಹೇಳಿದ್ದಾರೆ.
ಇವನು ಕನ್ನಡಿಗರನ್ನ ಭಯೋತ್ಪಾದಕರು ಅನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋದ್ನಲ್ಲ, ಇವನೇ ಸಾಂಸ್ಕೃತಿಕ ಭಯೋತ್ಪಾದಕ.
ಭಾರತದ ಸಾಂಸ್ಕೃತಿಕ ಭಯೋತ್ಪಾದಕ ಇವನೇ Sonu Nigam. ಇವನು ಭಾರತದಲ್ಲಿ ಇರಲಿಕ್ಕೆ ಯೋಗ್ಯನಲ್ಲ ಅಂತ ಅನಿಸುತ್ತೆ. ಇವನ ಪಾಕಿಸ್ತಾನಕ್ಕೆ ಕಳಿಸಿ ಇವನಿಗೆ.
ಇನ್ನು ಮುಂದೆ ಕನ್ನಡ ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಚಾರಗಳಲ್ಲಿ ಸೋನು ನಿಗಮನ ಬ್ಯಾನ್ ಮಾಡ್ಬೇಕು. ಬ್ಯಾನ್ ಮಾಡಬೇಕು ಅಂತಂದ್ರೆ ಯಾರು ತಗೊಳಕ್ ಕೂಡ್ದು ಆತನನ್ನ ಇನ್ ಮುಂದೆ. ಆತ ಏನಾದ್ರು ನಾಳೆ ಬೆಳಿಗ್ಗೆ ಕ್ಷಮೆ ಕೇಳಿ ವಿಡಿಯೋ ಮಾಡಿದ್ರು ಅದಕ್ಕೂ ಅವಕಾಶ ಇಲ್ಲ. ಮತ್ತೆ ಖಾಸಗಿ ಕಂಪನಿಗಳು, ಪ್ರೈವೇಟ್ ಕಾಲೇಜುಗಳು ಕರ್ನಾಟಕದಲ್ಲಿ ಆತನನ್ನ ಮ್ಯೂಸಿಕ್ಗೆ ಕರೆಸಿ ಏನಾದ್ರು ನೀವು ಆತನಿಂದ ಕನ್ಸರ್ಟ್ ಮಾಡಿಸಿದ್ರೆ ನೇರ ಹೊಣೆ ಆಯಾ ಸಂಸ್ಥೆಗಳೇ ಆಗಿರ್ತವೆ.
ಬ್ಯಾನ್ ಅನ್ನೋ ಪದವನ್ನು ನಾವು ಅಂದರೆ ವಾಣಿಜ್ಯ ಮಂಡಳಿ ಆಗಿರ್ಬೋದು, ಚಿತ್ರರಂಗದ ಯಾವುದೇ ಅಂಗಸಂಸ್ಥೆಗಳಾಗ್ಬೋದು, ಬ್ಯಾನ್ ಅನ್ನೋ ಪದವನ್ನು ನಾವು ಬಳಕೆ ಮಾಡೋ ಹಾಗಿಲ್ಲ ಸರ್. ಅದನ್ನು ನಾವು ಮಾಡಲ್ಲ ಸರ್. ಅಸಹಕಾರ, ಯಾವುದೇ ರೀತಿಯಾದಂಥ ಸಹಕಾರ ಕೊಡಬಾರ್ದು ಅಂತಕ್ಕಂಥದ್ದನ್ನು ನಾವು ಮೌಖಿಕವಾಗಿ ಮತ್ತು ಬರವಣಿಗೆ ಮೂಲಕ ಮಾತಾಡ್ಬೋದು.
ಹುಚ್ಚಾಟದ ಮಾತಿಗೆ Sonu Nigam ಮತ್ತೆ ಸಮರ್ಥನೆ. ಸಂಬಂಧವೇ ಇಲ್ಲದಂತೆ ಮಾತನಾಡಿರುವ ಸೋನು ಅದನ್ನೂ ಸಮರ್ಥಿಸಿಕೊಂಡಿದ್ದಾರೆ. ಕನ್ನಡ ಹಾಡು ಅನ್ನೋದಕ್ಕೂ ಬೆದರಿಕೆಗೂ ವ್ಯತ್ಯಾಸವಿದೆ. ಅವರು ನನಗೆ ಬೆದರಿಕೆ ಒಡ್ಡಿದ್ರು. ಅಲ್ಲದೆ ಎಲ್ಲಾ ಕಡೆಯೂ ಇಂಥ ನಾಲ್ಕೈದು ಕೆಟ್ಟ ಮಂದಿ ಇದ್ದೇ ಇರ್ತಾರೆ. ಕಾಶ್ಮೀರದಲ್ಲಿ ಉಗ್ರರು ಭಾಷೆ ಕೇಳಲಿಲ್ಲ, ಧರ್ಮ ಕೇಳಿಕೊಂಡ್ರು. ಹಾಗಾಗಿ ನಾನು ಪೆಹಲ್ಗಾಮ್ ಘಟನೆಯನ್ನ ಉದಾಹರಿಸಿದೆ ಅಂತ ವಿಡಿಯೋ ಹೇಳಿಕೆ ಮೂಲಕ ಉದ್ದಟತನ ಮುಂದುವರೆಸಿದ್ದಾರೆ.
Kannada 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 और एक होता है कन्नड़ा कन्नड़ा कन्नड़ा। फर्क है दोनों में। सिर्फ चार पांच गुंडे टाइप थे जो वहां पे चला रहे थे उनको। इनफैक्ट वहां के हजारों लोग मना भी कर रहे थे। पहलगाम में जब पैंट उतारी गई थी तो भाषा नहीं पूछी गई थी। और कन्नडिगाज बहुत ही प्यारे लोग होते हैं। आप लोग कमेंट्स में ये मत सोचिए कि वहाँ पे कोई ऐसी वेव चल रही है, ऐसा कुछ नहीं है। जो लोग लोगों को उकसाते हैं उनको उसी समय रोकना बहुत ज़रूरी है, क्योंकि ये बवासीर बन जाता है फिर बाद में। तो प्यार के प्यार की भूमि में नफरत के बीज अगर कोई बो रहा है तो उसको रोकना पड़ेगा, क्योंकि ये फसल बाद में हमें ही काटनी पड़ेगी। Kannadigas are beautiful people, so please do not generalize them.
ಉಗ್ರವಾದಕ್ಕೂ ಭಾಷಾಭಿಮಾನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದ ಅಜ್ಞಾನಿಯಂತೆ ಸೋನು ಮಾತನಾಡಿದ್ದಾರೆ. ರಾಗ ತಪ್ಪಿದ ಮಾತನ್ನಾಡಿ ಅದಕ್ಕೂ ಸಮರ್ಥನೆ ನೀಡಿದ್ದಾರೆ. ತಣ್ಣನೆ ದನಿಯ ಈ ತಂಟೆಕೋರ ಗಾಯಕನ ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಸೋಮವಾರ ಫಿಲ್ಮ್ ಚೇಂಬರ್ನಲ್ಲಿ ಸಭೆ ನಡೆಯಲಿದ್ದು, ಅಲ್ಲಿ ಯಾವ ಕ್ರಮ ಕೈಗೊಳ್ಳುತ್ತಾರೆ ನೋಡಬೇಕು. Maltesh Jagin, T V nine, Bengaluru.